ಇವತ್ತು ನಾವಿಬ್ರು ಕೂಡ ಸೇರಿ ಚೆನ್ನಪ್ಪ ಚೆನ್ನೇಗೌಡ ಸಾಂಗ್ ಆಡ್ತಾ ಇದೀವಿ. ಸೊ ಸುರುಕರಿಗ ಸುರುಕ ಚೆನ್ನಪ್ಪ ಚೆನ್ನೇಗೌಡ ಕುಂಬಾರ ಮಾಡಿದ ಕೊಡನವ್ವ ಏ, ಹಂಗಲ್ಲ ಕಣೋ ಅದು.
ನೀರಿಗೆ ಬಂದೆ.
ಹಂಗಲ್ಲ. ಚೆನ್ನಪ್ಪ ಚೆನ್ನೇಗೌಡ ಕುಂಬಾರ ಮಾಡಿದ ಕೊಡನವ್ವ.
ಚೆನ್ನಪ್ಪ ಚೆನ್ನೇಗೌಡ್ತಿ ಕುಂಬಾರ ಮಾಡಿದ ಕೊಡದವ್ವ.
ನೀರಿಗೆ ಬಂದೀನಾ ಅಕ್ಕ, ನೀರಿಗೆ ಬಂದೀನಾ?
ಗೊತ್ತಿಲ್ಲ ಮುಂದಕ್ಕೆ ಅಕ್ಕ, ಗೊತ್ತಿಲ್ಲ.
ಚೆನ್ನಪ್ಪ ಚೆನ್ನೇಗೌಡ ಕುಂಬಾರ ಮಾಡಿದ ಕೊಡನವ್ವ. ಚಿನ್ನಪ್ಪ ಚೆನ್ನೇಗೌಡ ಕುಂಬಾರ ಮಾಡಿದ ಕೊಡನವ್ವ. ಕೋಲು ಕೋಲೆ ಕೋಲಣ್ಣ ಕೋಲು ಕೋಲೆ, ಜಕ್ಕಣ ಕಣ ಕಣಕ ಜಕ್ಕಣ ಕಣ ಕಣಕ ಜಕ್ಕಣ ಕಣ ಕಣಕ ಜಕ್ಕಣ ಕಣ್ಣ.
ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ.
ಶರಣಮಯ್ಯಪ್ಪ ಸ್ವಾಮಿ ಶರಣಂ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಧ್ಯಾಯೇ ವದನಂ ಸರ್ವ ವಿಘ್ನೋಪಶಾಂತಯೇ.
ಗಜಮುಖನೇ ಗಣಪತಿಯೇ ನಿನಗೆ ವಂದನೆ.
ನಂಬಿದವರ ಪಾಲಿನ ಕಲ್ಪತರು ನೀನೇ. ಇದು ಹೆಸರಾಂತ ಆರ್ಕೆಸ್ಟ್ರಾ ಕಾರ್ಯಕ್ರಮ, ರಾಜೇಶ್ ಟೀನೇಜ್ ಜೀನಿಯಸ್ ರಾಜೇಶ್.
ಹೆಸರಾಂತ ಕಾರ್ಯಕ್ರಮ ಅಂದ್ರೆ ಡಿಂಕಚಿಕ ಆರ್ಕೆಸ್ಟ್ರಾಕ್ಕೆ ಎಲ್ಲರಿಗೂ ಸ್ವಾಗತ, ಸುಸ್ವಾಗತ. ಕೆಲವೇ ಕ್ಷಣಗಳಲ್ಲಿ ಗೀತಾ ಕಾರ್ಯಕ್ರಮಗಳು ಶುರುವಾಗುತ್ತದೆ.
ಈಗ ಆಲ್ರೆಡಿ 10 ಗಂಟೆ ಆಗಿದೆ. ಚಪ್ಪಲಿ ತಗೊಳ್ಳೋ ಎಲ್ಲ ಒಡೆ ಒಡೆ ಅಂತ ಎಲ್ಲ ಸದ್ಯ ತಗೊಂಡಿದೆ. ಎಲ್ಲರೂ ಮಲಗಿದ್ದಾರೆ. ಬಂದ್ರೆ ಪಕ್ಕದಲ್ಲಿ ನಮಗೆ ಚಪ್ಪಲಿ ಹೊಡೆ ಹೊಡೆ ಅಂತ ನಾನು ಹೇಳ್ಕೊಳ್ಳಿ ಇಷ್ಟಪಡ್ತೀನಿ.
ಈ ಕೊನೆಯದಾಗಿ ಒಂದು ಹಾಡಿಂದ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇವೆ. ದಯವಿಟ್ಟು music. Which song?
You can English, yes.
Yeah.
ಗಣಪತಿಯೇ ಗಜಮುಖನೇ ನಿನಗೆ ವಂದನೆ, ನಂಬಿದವರ ಪಾಲಿನ ಇದು ಗುಯ್ ಗುಯ್ ಅಮೈ.
ಜೋರಾಗಿ ಮಾತಾಡಿ.
Lord Ganesh, Lord Ganesh. Hello, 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 hello.
ಹೇಳು. ಕೆಂಗಣ್ಣಿಂದ ಕೆಕ್ಕರಿಸಿ ನೋಡಿ ನನ್ನನ್ನು ಗೆಲ್ಲಲಾರೆ. ಈಗ ಆ ಶಕ್ತಿಯೂ ನಿನ್ನಲ್ಲಿಲ್ಲ. ಪರಮ ಪತಿವ್ರತೆಯನ್ನು ನಿಂದಿಸುವ ಮರುಕ್ಷಣವೇ ನಿನ್ನ ಪುಣ್ಯವೆಲ್ಲ ಉರಿದು ಹೋಗಿ ಪಾಪದ ಮೂಟೆ ನಿನ್ನ ಎದೆಗೆ ಹೊತ್ತಿದೆ. ಎತ್ತು ನಿನ್ನ ಗಾಂಡೀವ, ಓಡು, ಆ ಪರಮೇಶ್ವರನು ಕೊಟ್ಟ ನಿನ್ನ ಪಾಶುಪತಾಸ್ತ್ರ.
ಯಾರು ತಿಳಿಯರು ನಿನ್ನ ಭುಜಬಲದ ಪರಾಕ್ರಮ.
ಸಮರದೋಳ್ ಆರ್ಜಿಸಿದ ಆ ನಿನ್ನ ವಿಜಯಗಳ ಮರ್ಮ.
ಎಲ್ಲದಕ್ಕೂ ಕಾರಣ ಆ ಶ್ರೀಕೃಷ್ಣ ಪರಮಾತ್ಮನು. ಎಷ್ಟು ಮಾತಾಡ್ದು.
ಎಲ್ಲೋ ಎಲ್ಲವೋ ಶಿಖಂಡಿ. ಥ, ನಿನ್ನ ಬಾಯಿಗೆ ಇಟ್ಟಾಕ.
ಈ ಶಿಖಂಡಿ ಇದೆಲ್ಲ ಬೇಡಪ್ಪ. ಈ ಏಕ್ ದೋ ತೀನ್ ಚಾರ್ ಪಾಂಚ್ ಛೇ ಸಾತ್ ಆಟ್ ನೌ.
1, 2, 3, 4, 5, 6, 7, 8, 9, 10, 11, 12, 13, 14, 14, 15, 16, 17, 18, 19, 21, 22. ಎರಡೊಂದೆರಡೆರಡೆಡ್ಲಿ ನಾಲ್ಕು ನಾಲ್ಕು, ನಾಲ್ಕೆರಡ್ಲಿ ಎಂಟು, ಎಂಟೆರಡ್ಲಿ 16, 16 ಎರಡ್ಲಿ 36, 36, 32 ಅಂತ ಹೇಳಕ್ ಇಷ್ಟಪಡ್ತೀನಿ. ಇವತ್ತು ಜಿಂಕ ಚಿಕ್ಕ ಕಾರ್ಯಕ್ರಮವನ್ನ ಇಷ್ಟೊತ್ತು ವೀಕ್ಷಣೆ ಮಾಡಿದಂತ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಯೂಟ್ಯೂಬ್ ಚಾನಲ್. ಇದೇ ರೀತಿಯ ಮಸ್ತ್ ಮಸ್ತ್ ವಿಡಿಯೋಗಳು ನಿಮಗೆ ಕಣ್ಮುಂದೆ ಬರ್ತಾ ಇರ್ತವೆ. ಇಬ್ರು ಕೂಡ ಒಂದು ಒಳ್ಳೊಳ್ಳೆ ಒಳ್ಳೊಳ್ಳೆ ವಿಡಿಯೋಗಳು ಕೊಡ್ತಾ ಇರ್ತೇವೆ. ಮತ್ತೆ ಇನ್ನೇನ್ ಹೇಳಕ್ಕೆ ಇಷ್ಟಪಡ್ತೀನಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚೆನ್ನಾಗಿ ಚೆನ್ನಾಗಿ ಮಾಡ್ತಾ ಇದ್ದೀವಿ. ಇದು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, thank you, thank you. ಧನ್ಯವಾದಗಳು.